ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಾರಿಗೆ ನೌಕರರಿಗೆ ಮೂವತ್ತೆಂಟು ತಿಂಗಳಿಂದ ಬಾಕಿ ಇರುವ ವೇತನ ನೀಡುವಂತೆ ಆಗ್ರಹಿಸಿ ಫ್ರೀಡಂ ಪಾರ್ಕ್ ಮುಂಭಾಗ ಜಂಟಿ ಕ್ರಿಯಾ ಸಮಿತಿ ನೇತೃತ್ವದಲ್ಲಿ ಸಾರಿಗೆ ನೌಕರರು ಪ್ರತಿಭಟನೆ ನಡೆಸಿದರು. ರಾಜ್ಯ ಮಟ್ಟದ ಪ್ರತಿಭಟನೆ ನಂತರವೂ ಸರ್ಕಾರ, ಸಾರಿಗೆ ನಿಗಮಗಳು ಸ್ಪಂದಿಸದಿದ್ದಲ್ಲಿ ಮುಂದಿನ ಹಂತದ ಹೋರಾಟ ಕೈಗೊಳ್ಳಲಾಗುವುದು ಎಂದು ಸಿಐಟಿಯು ಸಂಯೋಜಿತ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ತಿಳಿಸಿದ್ದಾರೆ.
ಈಗ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ನೌಕರರಿಗೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ಈಗಾಗಲೇ ರಾಜ್ಯ ಸರ್ಕಾರಿ ನೌಕರರಿಗೆ ಇಪ್ಪತ್ತೇಳು ಪರ್ಸೆಂಟ್ ವೇತನವನ್ನು ಹೆಚ್ಚಳ ಮಾಡಿ ಅವರಿಗೆ ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದಾರೆ. ನಾವು ಕಳೆದ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಡಳಿತ ವರ್ಗಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಾರಿಗೆ ನಿಗಮಗಳ ಒಂದು ಲಕ್ಷದ ಹದಿನೈದು ಸಾವಿರ ಜನ ನೌಕರರ ಪರವಾಗಿ ವೇತನವನ್ನು ಹೆಚ್ಚಳ ಮಾಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಪಟ್ಟಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಭಾಳ ಮುಖ್ಯವಾಗಿ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ನಾಲ್ಕು ವರ್ಷಕ್ಕೆ ಒಪ್ಪಂದದ ಅವಧಿ ಇರೋದು, ಅದು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಗಿಯುತ್ತೆ. ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ವೇತನವನ್ನು ಹೆಚ್ಚಳ ಮಾಡಬೇಕು, ಅದಕ್ಕೆ ಮಾತುಕತೆ ಆರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಜನವರಿ ತಿಂಗಳಿಂದ ಮಾನ್ಯ ಸಚಿವರು, ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಆಡಳಿತ ವರ್ಗಕ್ಕೆ ಒತ್ತಾಯವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇದರ ಜೊತೆಗೆ ಒಂದು ಒಂದು ಇಪ್ಪತ್ತರಿಂದ ಏನು ಅಂದಿನ ಬಿ ಜೆ ಪಿ ಸರ್ಕಾರ ಹದಿನೈದು ಪರ್ಸೆಂಟ್ ವೇತನವನ್ನು ಹೆಚ್ಚಳವನ್ನು ಮಾಡಿದ್ದಾರೆ. ಅದರ ಮೂವತ್ತೆಂಟು ತಿಂಗಳುಗಳ ಕಾಲ ಅರಿಯರ್ಸನ್ನು ಕೊಟ್ಟಿಲ್ಲ. ಕೂಡಲೇ ಆ ಅರಿಯರ್ಸ್ ಹಣವನ್ನು ಕೂಡ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದೀವಿ. ಇದ್ರ ಜೊತೆಗೆ ನಿವೃತ್ತಿ ನೌಕರರಿಗೆ ಅವರಿಗೆ ಹದಿನೈದು ಪರ್ಸೆಂಟ್ ವೇತನವನ್ನು ಒಂದು ಒಂದು ಇಪ್ಪತ್ತರಿಂದ ಏನು ನಿವೃತ್ತರಾದರೂ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಸುಮಾರು ಎಂಟರಿಂದ ಹತ್ತು ಸಾವಿರ ಜನ ನೌಕರರಿಗೆ ಅವರಿಗೆ ಶೇಕಡ ಹದಿನೈದು ಭಾಗ ವೇತನ ಹೆಚ್ಚಳವನ್ನು ಸೇರಿಸಿರಲಿಲ್ಲ. ಸೊ ಅದನ್ನು ಸೇರಿಸಿ ಗ್ರ್ಯಾಚ್ಯುಟಿ ಡಿಫರೆನ್ಸ್ ಅಮೌಂಟು ಮತ್ತು ಇತರೆ ವ್ಯತ್ಯಾಸದ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಒತ್ತಾಯ ಮಾಡಿದ್ವಿ. ಅದು ಅಂದಾಜು ಒಂದು ಇನ್ನೂರೈವತ್ತು ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತೇಳಿ ಅದನ್ನು ಆದೇಶ ಮಾಡಿದ್ದಾರೆ. ಆದರೆ ಆ ಹಣವನ್ನು ಮೂವತ್ತೊಂದು ವರೆಗೂ, ಮುಂದಿನ ವರ್ಷ ಮೂವತ್ತೊಂದರವರೆಗೂ ಕೊಡಿ, ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೊಡಿ ಅಂತ ಹೇಳಿದ್ದಾರೆ. ಸೊ ಇದು ಈಗಾಗಲೇ ಸಾವಿರಾರು ಜನ ನೌಕರರು ವಯಸ್ಸಾದವರು, ನೂರಾರು ಜನ ಅದರಲ್ಲಿ ಮರಣ ಹೊಂದಿದ್ದಾರೆ. ಅದರಿಂದ ಅದನ್ನು ವಿಳಂಬ ಮಾಡದೆ ಕೂಡಲೇ ಹಣವನ್ನು ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಕೊಟ್ಟಿದ್ದೀವಿ. ಇಷ್ಟು ಮಾತ್ರ ಅಲ್ಲ, ಇಪ್ಪತ್ತೈದು ಒಂದು ಇಪ್ಪತ್ತ ನಾಲ್ಕರಲ್ಲಿ ಕೊಟ್ಟಿರುವ ಬೇಡಿಕೆಯಲ್ಲಿ ಏನು ಸಾರಿಗೆ ನೌಕರರಿಗೆ ವೈದ್ಯಕೀಯ ಏನು ಮರುಪಾವತಿ ಇದೆ, ಅದು ಭಾಳ ಮೋಸವಾದಂಥ ವ್ಯವಸ್ಥೆ ಇದೆ. ಅದರಿಂದ ನಾವೇನು ಕೇಳ್ತಾ ಇದ್ದೀವಿ, ಅವರಿಗೆ ಕ್ಯಾಶ್ಲೆಸ್ಸು ವೈದ್ಯಕೀಯ ವ್ಯವಸ್ಥೆಯನ್ನು ಜಾರಿಗೆ ತನ್ನಿ ಮತ್ತು ಇಂತಿಷ್ಟು ತಿಂಗಳಿಗೆ ಹಣವನ್ನು ಅವರಿಗೆ ಸಣ್ಣ ಪುಟ್ಟ ಕ ಕಾಯಿಲೆಗಳಿಗೆ ಕೊಡಿ ಅಂತಕ್ಕಂಥದ್ದನ್ನು ಕೇಳಿದ್ದೀವಿ. ಮತ್ತು ಫಾರಂ ನಂಬರ್ ನಾಲ್ಕು ಕಾರ್ಮಿಕರಿಗೆ ಶ್ರಮಭಾರವನ್ನು ಇವತ್ತ ತೀವ್ರವಾಗಿ ಹೆಚ್ಚಳ ಮಾಡ್ತಾ ಇದ್ದಾರೆ. ಈ ಎಲ್ಲವನ್ನು ಕೂಡ ಮಾತುಕತೆಯಲ್ಲಿ ಸೆಟ್ಲು ಮಾಡಿ ಅಂತಕ್ಕಂಥ ವಿಚಾರವನ್ನು ನಾವು ತಿಳಿಸಿದ್ದೀವಿ. ಶಕ್ತಿ ಯೋಜನೆ ಬಂದ ನಂತರ ಸಾರಿಗೆ ನಿಗಮಗಳ ಚಾಲನಾ ಸಿಬ್ಬಂದಿಗಳು ಮತ್ತು ಘಟಕದಲ್ಲಿ ರಿಪೇರಿ ಮಾಡ್ತಕ್ಕಂಥ ಮೆಕ್ಯಾನಿಕಲ್ ಸಿಬ್ಬಂದಿಯವರ ಸಂಖ್ಯೆ ವಿಪರೀತವಾಗಿ ಕೊರತೆ ಇದೆ. ಸೊ ಕೂಡಲೇ ಅದನ್ನು ನೇಮಕಾತಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿದ್ದೀವಿ. ಸುಮಾರು ಹದಿನೈದು ಸಾವಿರ ಉದ್ಯೋಗಗಳು ಖಾಲಿ ಇದೆ. ಅವರೀಗ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದರೆ ಒಂದು ಆಮೆ ವೇಗದಲ್ಲಿ ಅದು ಜರುಗ್ತಾ ಇದೆ. ಸೊ ನಮ್ಮ ಪ್ರಶ್ನೆ ಏನು ಅಂದರೆ, ಶಕ್ತಿ ಯೋಜನೆ ಈ ರಾಜ್ಯದ ಸರ್ಕಾರಕ್ಕೆ ಭಾಳ ಗೌರವವನ್ನು ತಂದುಕೊಟ್ಟಿರ್ತಕ್ಕಂಥ ಯೋಜನೆ. ನಲವತ್ತು ಐವತ್ತು ಜನ ಅರುವತ್ತು ಜನ ಇರ್ತಕ್ಕಂಥ ಬಸ್ನಲ್ಲಿ ಇವತ್ತು ನೂರಿಪ್ಪತ್ತು ನೂರೈವತ್ತು ಜನರವರೆಗೂ ಇವತ್ತು ಜನರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಈ ಯೋಜನೆ ಜಾರಿ ಆಗಲಿಕ್ಕೆ ಸಾರಿಗೆ ನಿಗಮಗಳ ನೌಕರರು ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಷ್ಟು ಕಷ್ಟ ನಿಷ್ಠೂರಗಳನ್ನು ಅನುಭವಿಸಿ ಮಾಡ್ತಕ್ಕಂಥ ನೌಕರರಿಗೆ ಈ ಎಲ್ಲ ಬೇಡಿಕೆಗಳನ್ನು ಕೂಡಲೇ ಇತ್ಯರ್ಥ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಜಂಟಿ ಕ್ರಿಯಾ ಸಮಿತಿ ಕಳೆದ ಹದಿಮೂರನೇ ತಾರೀಕಿಂದ ಕಳೆದ ತಿಂಗಳು ಹದಿಮೂರರಿಂದ ಮೂರು ಸಮಾವೇಶಗಳನ್ನ ಈ ರಾಜ್ಯದಲ್ಲಿ ನಡೆಸಿದ್ದೀವಿ. ಒಂದು ಬೆಂಗಳೂರು, ಒಂದು ಗುಲ್ಬರ್ಗ, ಮೂರನೇದು ನಾವು ಹುಬ್ಳಿನಲ್ಲಿ ಸಮಾವೇಶಗಳನ್ನು ನಡೆಸಿ ರಾಜ್ಯ ಸರ್ಕಾರ ಮತ್ತು ಆಡಳಿತ ವರ್ಗದ ಗಮನವನ್ನು ಸೆಳೀಲಿಕ್ಕೆ ನಾವು ಒಂದು ಇಂಡೋರ್ನಲ್ಲಿ ಸಮಾವೇಶಗಳನ್ನು ನಡೆಸಿದ್ದೀವಿ. ಕೂಡಲೇ ಕರೆದು ಮಾತನಾಡಬೇಕು ಅಂತಕ್ಕಂಥ ವಿಚಾರವನ್ನು ನಾವು ಹೇಳಿದ್ವಿ. ಅವರು ಇನ್ನೂ ಕೂಡ ಮೀನಾಮೇಷವನ್ನು ಎಣಿಸ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಧರಣಿ ಸತ್ಯಾಗ್ರಹ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಧರಣಿ ಸತ್ಯಾಗ್ರಹದಲ್ಲಿ ನಾವು ತೀರ್ಮಾನ ಮಾಡ್ತೀವಿ. ಮುಂದಿನ ಏನು ಇಪ್ಪತ್ತೈದನೇ ತಾರೀಕಿನವರೆಗೂ ಗಡುವು ಕೊಡ್ತೀವಿ. ಅವ್ರು ಅಷ್ಟರೊಳಗೆ ಕರೆದು ನಮ್ಮ ಬೇಡಿಕೆಗಳನ್ನು ಇತ್ಯರ್ಥ ಮಾಡದೇ ಇದ್ದರೆ ನಾವು ಮುಂದೆ ಈ ಅನುಮತಿ ತಗೊಂಡು ಅನಿರ್ದಿಷ್ಟಾವಧಿ ಈ ರಾಜ್ಯದಲ್ಲಿ ಮುಷ್ಕರವನ್ನು ನಡೆಸಬೇಕು ಸಾರಿಗೆ ನಿಗಮಗಳ ನೌಕರರು ಅಂತಕ್ಕಂಥ ತೀರ್ಮಾನಕ್ಕೆ ಬರೋದು ಅನಿವಾರ್ಯವಾಗಿದೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಇವತ್ತ ರಾಜ್ಯ ಸರ್ಕಾರದ ಮುಂದೆ ಎತ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಸಾರಿಗೆ ನಿಗಮಗಳಿಗೆ ಕೊಡಬೇಕಾದಂಥ ಹಣಕಾಸನ್ನು ಕೊಟ್ಟು ಕೂಡಲೇ ಈ ಎಲ್ಲ ಬೇಡಿಕೆಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಸಾರಿಗೆ ಸಚಿವರು ಮತ್ತು ಆಡಳಿತ ವರ್ಗಕ್ಕೆ ನಿರ್ದೇಶನ ನೀಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲದೇ ಇದ್ದರೆ ನಾವು ಮುಂದೆ ಇಪ್ಪತ್ತ ಆರನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಸೇರಿ ಎಂದು ಇದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತಕ್ಕಂಥ ದಿನಾಂಕವನ್ನು ನಿಗದಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ.